ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಅಕ್ಕನ ಮಗನ ಉಪನಯನದ ಪಾರ್ಟ್ 3 ವ್ಲಾಗ್ ಹಾಕ್ತಾ ಇದ್ದೀನಿ.
ತೈಲವತಾರೆ ಭಾಮಿನಿ ಬಾರೆ ತೈಲವತಾರೆ ರಾಮ ಜಾನಕಿಯರಿಗೆ ರಾಮ ಜಾನಕಿಯರಿಗೆ ರಾಮ ಜಾನಕಿಯರಿಗೆ ಅಕ್ಷತೆ ಇಡಿಸಿ ಅಕ್ಷಯಾತ್ಮಕನಿಗೆ ಲಕ್ಷಣ ಭೂಮಿಜೆಗೆ ಶುಭದ ಲಕ್ಷಣ ಭೂಮಿಜೆಗೆ ಭಾಮಿನಿ ಬಾವಾಗಿಯ ಸುರಗಿಯ ತೈಲವ ಪರಿಮಳವಾಗಿಯ ಸುರಗಿಯ ತೈಲವ ಸರಸದಿಂದಲೇ ರಾಮ ಜಾನಕಿಯರಿಗೆ ಎರೆವೆ ರಾಮ ಜಾನಕಿಯರಿಗೆ ಸೊಂಪಾಗಿರುವ ಸಂಪಿಗೆ ತೈಲವ ಸೊಂಪಾಗಿರುವ ಭಾಮಿನಿ ಬಾರೆ ತೈಲವತಾರೆ ರಾಮ ಜಾನಕಿಯರಿಗೆ ಎರೆವೆ ರಾಮ ಜಾನಕಿಯರಿಗೆ ಅಂದವಾಗಿರುವ ಗಂಧದ ತೈ ಬಾರೆ ಸುಂದರಿ ನೀತಾರೆ ಭಾಮಿನಿ ಬಾರೆ ತೈಲವತಾರೆ ರಾಮ ಜಾನಕಿಯರಿಗೆ ಎರೆವೆ ರಾಮ ಜಾನಕಿಯರಿಗೆ ಮಂಗಲಾಂಗನಿಗೆ ಅಂಗನೆಯಳಿಗೆ ಮಂಗಲಾಂಗನಿಗೆ ಅಂಗನೆಯ.
ನಾಂದಿ ದಿನ ಬೆಳಿಗ್ಗೆ ಅಕ್ಷತ ಕಲಿಸೋದು, ಅಕ್ಕಿ ಕುಟ್ಟೋದು ಇದೆಲ್ಲ ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ. ಅದಾದಮೇಲೆ ಅಕ್ಕ ಭಾವ ಮತ್ತು ಉಪನಯನ ಆಗ್ತಿರುವಂಥ ಕೃತಿಕ ಇವರು ಮೂರು ಜನ ಕೂತ್ಕೊಳ್ತಾರೆ. ಮೂರೇ ಜನ ಆಗ್ತಾರೆ ಅಂತ ಜೊತೆಯಲ್ಲಿ ಆರುಷಿಯನ್ನು ಕೂಡ ಕೂರಿಸಿದ್ದಾರೆ. ಇವರಿಗೆ ತಲೆಗೆ ಎಣ್ಣೆಯನ್ನು ಹನ್ಸ್ಬಿಟ್ಟು ಅಕ್ಷತ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿಬಿಟ್ಟು ಆರತಿಯನ್ನು ಬೆಳಗುವಂಥ ಪದ್ಧತಿ. ಈ ಪ್ರತಿಯೊಂದು ಪದ್ಧತಿಯನ್ನು ಮಾಡುವಾಗಲೂ ಕೂಡ ಸುವರ್ಣತ್ತೆ, ಪಂಪತ್ತೆ ಇವರೆಲ್ಲ ಸೇರಿಬಿಟ್ಟು ಎಷ್ಟು ಸುಂದರವಾಗಿ ಪ್ರತಿಯೊಂದು ಪದ್ಧತಿಯನ್ನು ಮೊದಲು ಹಳೆಯವರು ಹಾಡ್ತಿರುವಂಥ ಹಾಡುಗಳನ್ನು ಹಾಡ್ತಾ ಇದ್ರು. ಇವಾಗೆಲ್ಲ ಈ ಥರ ಹಾಡುಗಳು ಕೇಳೋದಕ್ಕೆ ಸಿಗೋದು ಕೂಡ ತುಂಬ ಅಪರೂಪ ಅಂತ ಹೇಳ್ಬೋದು.
ಎತ್ತುವೆವು ಮುತ್ತಿನಾರತಿ.
ಅಯ್ಯೋ, ತಲೆಗೆ ಎಣ್ಣೆ ಹಾಕಿ ಅಕ್ಷತೆ ಹಾಕಿದ್ದಕ್ಕೆ.
ತುಂಬ ಇದು ಅಕ್ಷತೆ.
ಶ್ರೀರಾಮಗೆ
ಮಸ್ತ್ ಮಜಾ ಉಂಟು.
ಭಜಿಸುತ್ತಿರುವ ಭಕ್ತ ಪಾಲ ರಾಮಗೆ.
ಅರ್ಜೆಂಟಿಗೆ ಹಾಕು. ಕಡೆಗೆ.
ಎತ್ತುವೆವು
ಕಡೆಗೆ ಹಾಕ್ತೆಲ್ಲ ಇತ್ತು, ಕಡೆ ಹಾಕ್ಲ ಕಡೆ. ಈಗ
ಚಿತ್ತ ಜಾಪಿತಗೆ ಶ್ರೀರಾಮಗೆ. ರಘುಕುಲಾದಿ ಸುಗುಣನಾಗಿ ಮಿಗಿಲು ಕೀರ್ತಿ ಗಳಿಸಿದಾತ ಅಘ ಸಂಹಾರ ಎನ್ನ ಮನದಿ ಮಿಗಿಲೆನಿಸಲಿ ನಿನ್ನ ಮನದಿ ಎತ್ತುವೆವು ಮುತ್ತಿನಾರತಿ ಚಿತ್ತ ಜಾಪಿತಗೆ ಶ್ರೀರಾಮಗೆ ಎತ್ತುವೆವು ಮುತ್ತಿನಾರತಿ ಚಿತ್ತ ಜಾಪಿತಗೆ ಶ್ರೀರಾಮಗೆ.
ದೊಡ್ಡ ನಾಮ ಮಾಡಿದ್ದಲ್ಲ. ಇಡೀ ಮುಖ. ಹೌದು. ಆಮೇಲೆ ಈಗ ಇಷ್ಟೇ ಕಡಿಮೆ ಆಗಿದೆ. ಎಂತಕ್ಕೆ?
ಅಕ್ಕು ಅಕ್ಕು.
ಅಡ್ಡಿಲ್ಲ.
ಖುಷಿ.
ಖುಷಿ.
ಎಣ್ಣೆ ಹನ್ಸ್ಬಿಟ್ಟು ಆರತಿ ಎಲ್ಲ ಬೆಳಗಾದ್ಮೇಲೆ ಹಿರಿಯರ ಆಶೀರ್ವಾದವನ್ನು ಪಡೀತಾ ಇದ್ದಾರೆ. ಹಿರಿಯರ ಆಶೀರ್ವಾದವನ್ನು ಪಡೆದಾದ ನಂತರ ತಲೆ ಸ್ನಾನವನ್ನು ಮಾಡಿ ರೆಡಿಯಾಗಿ ಬಂದ ಮೇಲೆ ನಾಂದಿ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಹಾಗೆ ಮನೆಯಲ್ಲಿರುವಂಥವರು ಹೆಣ್ಮಕ್ಳು ಮತ್ತು ತವ್ರ ಮನೆ ಕಡೆಯವರು ಕೇರಿ ಕರೆಯುವಂಥ ಪದ್ಧತಿ ಇರುತ್ತೆ. ಅದನ್ನು ಲಾಸ್ಟ್ ಬ್ಲಾಗಲ್ಲಿ ಶೇರ್ ಮಾಡಿದ್ದೆ. ಮೊದಲು ಇದಾದ ನಂತರ ಅದ ಇರುವಂಥದ್ದಾಗಿತ್ತು. ಇವಾಗ ನಾಂದಿ ಕಾರ್ಯಕ್ರಮಕ್ಕೆ ಕೂತ್ಕೊಂಡಿದ್ದಾರೆ ರೆಡಿಯಾಗಿ. ನವಗ್ರಹ ಪೂಜೆಗೋಸ್ಕರ ಈ ರಂಗೋಲಿಯನ್ನು ಹಾಕಿದ್ದಾರೆ. ಇವತ್ತು ನವಗ್ರಹ ಹೋಮವನ್ನು ಯಾವ ರೀತಿ ಮಾಡ್ತಾರೆ ಉಪನಯನದ ಸಮಯದಲ್ಲಿ ಅನ್ನೋದನ್ನು ನೋಡ್ಕೊಂಡು ಬರೋಣ. ನವಗ್ರಹ ಹೋಮವನ್ನು ಬ್ರಹ್ಮೋಪದೇಶ ಕಾಲದಲ್ಲಿ ಒಳ್ಳೆಯ ಲಗ್ನ ಸಿಗಲಿ ಅಂತ ಮಾಡ್ತಾರೆ. ಹಾಗೆ ನವಗ್ರಹಗಳ ಒಳ್ಳೆಯ ದೃಷ್ಟಿ ಇರಲಿ ಅಂತ ಮಾಡುವಂಥದ್ದು. ಹಾಗೆ ಒಟುವಿನ ಜನ್ಮ ಜಾತಕದಲ್ಲಿ ಏನಾದರೂ ಗ್ರಹ ದೋಷವಿದ್ದರೆ ಪರಿಹಾರ ಸಿಗೋದಕ್ಕೋಸ್ಕರ ನಿವಾರಣೆ ಆಗಲಿ ಅಂತ ಇದನ್ನು ಮಾಡ್ತಾರೆ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಓಂ ವೃದ್ಧತಾಂ, ಓಂ ವೃದ್ಧತಾಂ, ಓಂ ಶುಕ್ರಾಂಗಾರಕ ಬುಧ. ನೈವೇದ್ಯ ಅಲ್ಲುವ ಅಲ್ಲುವ.
ಪುರತಸ್ಥನೈವೇದ್ಯಂ ವಿಸರ್ಜಯಾಮಿ. ಮುಖಶುದ್ಧ್ಯರ್ಥ ತಾಂಬೂಲ ಇಲ್ಲಿ ತಾಂಬೂಲ ಪೂಜಾ ಸಂಪೂರ್ಣತೆ ಪಶ್ಚಾತ್ ಇನ್ನೆರಡು ಕರ್ಪೂರ ಆರತಿ ಮಾಡಿ. ಅಕ್ಷತೆ ಹಾಕಿ ಮಂಗಳಾರತಿ. ಜ್ಯೇಷ್ಠರಾಜಂ ಬ್ರಹ್ಮಣಾಂ
ಮಂಗಲಂ ಅಗ್ನಿದೇವನಿಗೆ ಜಯ ಮಂಗಲಂ ಆಹುತಿಗೊಂಡ ಅಮರರಿಗೆ ಮಂಗಲಂ ಮಹಾಗಣಪತಿಗೆ ಜಯ ಮಂಗಲಾರತಿಯ ತಂದೆತ್ತಿದರೀಗ ಶುಭ ಮಂಗಲಾರತಿಯ ತಂದೆತ್ತಿದರೀಗ.
ನಶ್ಯಂತು ಮಮ ಕುಟುಂಬಸ್ಯ ಚ ಸರ್ವದಾ. ಹೀಗೆ ಮಾಡಬೇಡಿ, ನನ್ನ ಬಿಟ್ಬಿಡು. ಪ್ರಸನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದು ತಮದಗಳ. ನಮಃ ಸೂರ್ಯಾಯ ಅಜ್ಜನ್ ಕೊಡು. ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ರಾಹವೇ ಕೇತವೇ ನಮಃ ಹೇಳು. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತನ್ನಮಾಮಿ ಬೃಹಸ್ಪತಿಂ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಂಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ. ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲ ಗ್ರಹಚಾರ ಹೋಗಲಿ ಹೇಳಿ. ಹಾಂ, ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಶುಕ್ರ ಹರೇ ಗುರು ನಮಃ. ಮಂತ್ರಹೀನಂ ಕ್ರಿಯಾ ಕಲಶೋದ್ವಾಸನ ಕಲಶದಾನಂ ನೀರಾಕುಶೇಯ ಸಂಪಾದನಾಂತಂ ಕರ್ಮ ಕರಿಷ್ಯೆ. ನೀರಾಕು ಬಿಟ್ಬಿಡು, ಬಿಟ್ಬಿಡು. ಹಿಂಗೆ ಎದ್ದು ಇಟ್ಕೊಂಡು ಅಕ್ಷತೆ ಹಾಕು ಬ್ರಾಹ್ಮಣರ ಮೇಲೆ. ನೀನು ಅರ್ಶಿನ ಕುಂಕುಮ ಅರ್ಶಿನ ಕುಂಕುಮ ಅಲ್ಲಿ. ಹಾಂ, ಇದನ್ನೇ ಹಾಕು. ಒಂದು 5 ಜನ ಕೊಟ್ಟು ಇಲ್ಲಿ.
ಎಲ್ಲ ಪ್ರೋಗ್ರಾಮು ಮಾಡ್ತಾ ಇದ್ಯಾ?
ಹಂಗಲ್ಲ.
ಹೊಸ ಕಥೆ.
ನೀರು ಜಾಸ್ತಿ.
ನವಗ್ರಹ ಹೋಮ ಆದಮೇಲೆ 5 ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮವನ್ನು ಇಲ್ಲಿ ಅಕ್ಕ ಹಚ್ತಾ ಇದ್ದಾಳೆ. 5 ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಹಚ್ಚಾದ್ಮೇಲೆ ಉಪನಯನ ಆಗುತ್ತಿರುವಂಥ ವಟುವಿಗೆ ಮತ್ತು ಅವನ ತಂದೆ ತಾಯಿಯರಿಗೆ ಆರತಿಯನ್ನು ಬೆಳಗುವಂಥದ್ದು, ಅಂದರೆ ಅಕ್ಕ ಭಾವನಿಗೆ ಮತ್ತು ಕೃತಿಗೆ ಆರತಿಯನ್ನು ಬೆಳಗುವಂಥದ್ದು. 2 ಆರತಿಯನ್ನು ಬೆಳಗ್ತಾರೆ. ತುಂಬ ಚೆನ್ನಾಗಿ ಹಾಡನ್ನು ಕೂಡ ಹೇಳ್ತಾ ಇದ್ರು. ಹವ್ಯಕರ ಹಳೆ ಹಾಡುಗಳು ತುಂಬ ಇಂಪಾಗಿ ಕೇಳಿಸ್ತಾ ಇತ್ತು ಕೇಳೋದಕ್ಕೂ ಕೂಡ. ಆರತಿ ಬಟ್ಲಲ್ಲಿ ನೋಡ್ಬೋದು, ಮಣಿಯಿಂದ ಮಾಡಿದಂಥ ಆರತಿ ಕಟ್ಟಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆರತಿಯನ್ನು ಬೆಳಗುವಾಗ ಬಟ್ಲಲ್ಲಿ ಅದನ್ನು ಇಟ್ಕೊಂಡಾಗ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇವಾಗ ನಾವಿಲ್ಲಿ ಆರತಿಯನ್ನು ಬೆಳಗ್ತಾ ಇದ್ದೀವಿ. ಆರತಿಯನ್ನು ಬೆಳಗಿದ ಮೇಲೆ ತಾಂಬೂಲವನ್ನು ದೀಪಕ್ಕೆ 3 ಸುತ್ತು ಸುಳಿದ್ಬಿಟ್ಟು ಯಾರಿಗೆ ಆರತಿ ಬೆಳಗಿರ್ತೀವಿ ನೋಡಿ ಅವರಿಗೆ ಮುಟ್ಟಿಸ್ತೀವಿ. ಅದಾದ ನಂತರ ಮತ್ತೆ 3 ಸಾರಿ ಆರತಿಯನ್ನು ಬೆಳಗ್ಬಿಟ್ಟು ಅಕ್ಷತವನ್ನು ಹಾಕುವಂಥದ್ದು. ಹಾಗೆ ಯಾರಿಗೆ ಆರತಿಯನ್ನು ಬೆಳಗಿರ್ತೀವಿ ನೋಡಿ ಅವರು ಆರತಿ ತಟ್ಟೆಯಲ್ಲಿ ಹಣವನ್ನು ಹಾಕಿರ್ತಾರೆ. ಆರತಿಯನ್ನು ಬೆಳಗ್ದಂಥವರು ಅದನ್ನು ಹಂಚಿಕೊಳ್ತಾರೆ.
ಶತವೀರ್ಯಾಯ ಶತೋತಯೇ ಅಲ್ಲೇ ಇಟ್ಟು ಬಿಡಿ ಆರತಿ. ನಿಂಗೆ ಎದ್ದು ನಿಂತ್ಕೊಳ್ಳಿ, ಕೈ ಮುಕ್ಕೊಳ್ಳಿ. ಕಾಮೇಶ್ವರೋ ವೈ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ಯಾನಂದಾಯ ಸರ್ವಸ್ತೋಮೋತ್ಯಾತ್ಮೋತ್ಯಾಪ್ತೇ ಸರ್ವಸ್ಯ ಸರ್ವಮೇವ ವೇದಾದೌ ಸ್ವರಃ ಮಂತ್ರಪುಷ್ಪಾಂಜಲಿ ಪ್ರದಕ್ಷಿಣೆ ಮಾಡು, ನಮಸ್ಕಾರ ಮಾಡು. ನೀನು ಹಾಕು. ತಮ್ಮ ಪ್ರದಕ್ಷಿಣೆ ಮಾಡು, ನಮಸ್ಕಾರ ಮಾಡು. ಜನ್ಮಾಂತರ ಕೃತಾನಿ ಕೂತ್ಕೋ. ನೀನು ಹಾಕು, ಅಮಜುವ ಹಾಕ. ಹಾಕು, ಹಾಕು. ಮಂತ್ರಪುಷ್ಪಾಂಜಲಿ ಹಾಕು, ಅಡ್ಡಿಲ್ಲ, ಹಾಕು. ಮಂತ್ರಪುಷ್ಪಾಂಜಲಿ ಸಮರ್ಪಯಾಮಿ. ಎಲ್ಲಿದ್ದು ಅನ್ನ ಆರ್ತಿ ಮುಗಿತು. ಈಗ ಸಂಜೆಗೆ ಮಾಡು ಹೇಳುವ ಗೊತ್ತಿಲ್ಲ. ಸಂಜೆಗೆ ಅಡ್ಡಿಲ್ಲ, ಅಡ್ಡಿಲ್ಲ.
ಇದಂ ಫಲಂ ಇದಂ ಫಲಂ ಮಯಾ ದೇವ ಹುತಾಶನ ಸಮರ್ಪಿತಂ ತೇನ ಮೇ ಸುಫಲ ಅವಾಪ್ತಿಃ ಭವೇತ್.
ಹೇಳು. ಸಮರ್ಪಿತಂ ತೇನ ಮೇ
ಜನ್ಮನೆ ಜನ್ಮನೆ ಯಜ್ಞೇಶ್ವರಾಯ ಪೂರ್ಣಫಲಂ ಸಮರ್ಪಯಾಮಿ.
ॐ एष ते यज्ञो यज्ञपदे स्वाहा। ॐ देवा गातुविदो गातुं यत्त्वा गातुविदमनस्पदयुन्नो देव देवेन यज्ञस्व स्वाहा वाच स्वाहा वाचेदा स्वाहा। गातुविद्यो यज्ञाय नमः। सर्वं वै पूर्णाहुतिः सर्वमेवाप्नोति अतो इयं वै पूर्णाहुतिः अस्यामेव प्रतितिष्ठति।